ಹೆಲೋ ಗಾಯ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾವು ಹೆಣ್ಣು ಮಗುವಿನ ಹೆಸರುಗಳನ್ನು ನೋಡೋಣ. ಸಾನ್ನಿಧ್ಯ ದೇವರ ವಾಸಸ್ಥಳ. ಸಾನಿಕ ಒಳ್ಳೆಯದು. ಸಾನಿಶ ಅತ್ಯಂತ ಸುಂದರ. ಸಾಂಘವಿ ಲಕ್ಷ್ಮೀದೇವಿ. ಸಮುನ್ನತಿ ಸಮೃದ್ಧಿ. ಸಂವೃತ ಮೆಚ್ಚಿಡಲಾದ. ಸಂಯುಕ್ತ ದುರ್ಗಾದೇವಿಯ ಅನೇಕ ರೂಪ. ಸಂಚಲ ನೀರು. ಸಂವಿದ ನೇರ. ಸಂಚಾಲಿ ಚಳುವಳಿ. ಸಂಜಯ ಸಮೂಹ ಶ್ರೀಮಂತಿಕೆ. ಸಂಪ್ರದ ಸಂಪ್ರದಾಯ. ಸಂಜಿತ ಅಲಂಕೃತ. ಸಲೀಲ ನೀರು. ಸಲೋನಿಯ ಶಾಂತಿ. ಸಮಾನಿ ಶಾಂತಿ. ಸಮಿದ ಅಗ್ನಿಯಂತೆ ಪವಿತ್ರ. ಸಮಿಸ ಪ್ರೀತಿ. ಸಂಪ್ರತೀಕ್ಷ ನಿರೀಕ್ಷೆ. ಸಂಧ್ಯಾ ಮುಂಜಾನೆ. ಸಂದೀಪ್ತಿ ಶಿವನ ಆರಾಧಕ. ಸಂಯುತ ಒಂದು ಸಂಕಲನ. ಸನಿತಿ ನ್ಯಾಯಯುತವಾದ ನೀತಿ. ಸಾರಾ ರಾಜಕುಮಾರಿ. ಸಾರಿಕಾ ಬೆಳಿಗ್ಗೆ. ಸಂಗತ್ಯ ಜೊತೆಯಾಗಿರುವುದು. ಸಾತ್ವಿಕ ದುರ್ಗಾದೇವಿ. ಸಾವಿ ಲಕ್ಷ್ಮೀ ದೇವತೆ. ಸಾಧನ ದೀರ್ಘ ಅಭ್ಯಾಸ. ಸಾಧ್ವಿ ಧಾರ್ಮಿಕ ಮಹಿಳೆ. ಸಾಗರಿಕಾ ಸಾಗರದಲ್ಲಿ ಹುಟ್ಟಿದ ಮಾಲೆ. ಸಚಿಕ ಸೊಗಸಾದ. ಸದ್ಗತಿ ವಿಮೋಚನೆ.
ಸದಿತ ಪೂರ್ಣಗೊಳಿಸುವುದು. ಸದರಿ ನಾಯಕ ಮುಖ್ಯ. ಸಾದ್ವಿಕ ಹೆಚ್ಚು ಸಭ್ಯ. ಸಾದ್ವಿತ ಸಂಯೋಜನೆ. Thank you guys. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಯವರೆಗೆ ಬಾಯ್ ಬಾಯ್.